Hi friends, welcome back to our channel. ಇದು ಬಂದು ನನ್ನ ಮಂಗಳವಾರದ mini vlog. ಅದಕ್ಕೂ ಮುಂಚೆ ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಮತ್ತು ಶೇರ್ ಮಾಡಿ. ಸೊ ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸಂಕ್ರಾಂತಿ ಇರೋದ್ರಿಂದ ಇವತ್ತೇನು ವಿಶೇಷ ಅಂದರೆ ಯಾವುದಾದ್ರೂ ಟೆಂಪಲ್ಗೆ ಹೋಗೋಣ ಅಂತ ನಾವು ಅಂದ್ಕೊಂಡಿದ್ದು. ಸೊ ನಮ್ಮ ಯಜಮಾನ್ರನ್ನ ಕೇಳೋದಕ್ಕೆ ಅವ್ರು ಬರಲ್ಲ ಅಂದರು. ಹಾಗಾಗಿ ನಾನು ಹೋಗಿದ್ದು ಇವತ್ತು ಅಪ್ಪ, ಅಮ್ಮ ಮತ್ತು ಅಕ್ಕನ ಜೊತೆಗೆ. ಸೊ ನಾವು ಹೋಗಿದ್ದು ಯಾವ ಟೆಂಪಲ್ಗೆ ಅಂದರೆ ಯಡಿಯೂರು ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿ ಟೆಂಪಲ್ಗೆ. ಸೊ ಹಾಗಾಗಿ ನಾನು ಬೆಳಗ್ಗೆ ಐದೂವರೆಗೇ ಎದ್ದು, ಅವ್ರ ತಿಂಡಿಗೆ ಚಪಾತಿ ಬೇಕು ಅಂದರು. ಸೊ ಹೆಸ್ರು ಕಾಳು ಸಾಂಬಾರು ಇರೋದ್ರಿಂದ ಚಪಾತಿ ಜೊತೆನೇ ನಾನು ತಿಂತೀನಿ ಅಂದರು. ಅದಕ್ಕೆ ಚಪಾತಿ ಹಿಟ್ಟನ್ನ ಕಲಸಿ ಬೇಗ ಬೇಗ ಕೆಲಸಗಳನ್ನೆಲ್ಲ ಮುಗಿಸ್ಕೊಳ್ಳೋಣ ಅಂದ್ಬಿಟ್ಟು ಕಸ ಹೊಡೆದು ಆಚೆ ಎಲ್ಲ ತೊಳೆದು ರಂಗೋಲಿ ಹಾಕಿ ನೆಲ ಒರೆಸ್ಕೊಂಡು ನಾನು ಸ್ನಾನ ಮಾಡಿ ಬೇಗ ಬೇಗ ಪೂಜೆ ಮಾಡಿ ಅವ್ರಿಗೂ ಕೂಡ ಚಪಾತಿನ ರೆಡಿ ಮಾಡಿ ಹಾಟ್ ಬಾಕ್ಸ್ಗೆಲ್ಲ ಹಾಕಿಟ್ಟು ನಾನು ಕೂಡ ಅವರು ಶಾಪ್ ಪೂಜೆ ಮಾಡ್ತೀನಿ ಅಂತ ಕೆಳಗಡೆ ಹೋದರು. ಸೊ ಹಾಗಾಗಿ ಸಂಕ್ರಾಂತಿ ವಿಶೇಷ ಇರೋದ್ರಿಂದ ಕೆಳಗಡೆ ರಂಗೋಲಿ ಹಾಕ್ತೀನಿ ಅಂದೆ. ಸರಿ ಹಾಕು ಅಂದರು. ಹಾಗಾಗಿ ನಾನು ಕೂಡ ಅಲ್ಲಿ ಕೆಳಗಡೆ ಎಲ್ಲ ರಂಗೋಲಿ ಹಾಕಿ ಮನೆಗೆ ಬಂದು ಮತ್ತೆ ರೆಡಿಯಾಗಿ ನಾನು ಹೊರಟಿದ್ದು ಅಮ್ಮನ ಮನೆಗೆ. ಸೊ ಟೆಂಪಲ್ ಅಂದಿದ ತಕ್ಷಣ ಎಲ್ರಿಗೂ ಒಂಥರ ಖುಷಿ ಕೊಡುತ್ತೆ, ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ ಅಂತ. ಸೊ ಹಾಗಾಗಿ ಟೆಂಪಲ್ಗೆ ಹೋಗ್ತಾಯಿದ್ದೀವಿ. ಸೊ ಟೆಂಪಲ್ದೆಲ್ಲ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಬಿಡ್ತೀನಿ ಫ್ರೆಂಡ್ಸ್. ಸೊ ಅಲ್ಲಿ ತನಕ keep watching and take care. Thank you for watching.